ಒಮ್ಮೆಯಾದರೂ ನೋಡಿ ಮಿರ್ಜಾನ್ ಕೋಟೆ. ಇದು ಬಹಳ ಸುಂದರವಾಗಿದೆ. ಇದು ನಿಮಗೆ ಗೊತ್ತೇ? ಮಿರ್ಜಾನ್ ಕೋಟೆಯು ಉತ್ತರಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಮಿರ್ಜಾನ್ ಎಂಬ ಊರಿನಲ್ಲಿ 16ನೇ ಶತಮಾನದಲ್ಲಿ ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿ ಈ ಕೋಟೆಯನ್ನು ನಿರ್ಮಿಸಿದರು. ಇವರ ಆಳ್ವಿಕೆಯಲ್ಲಿ ಸೂರತ್ ಹಾಗೂ ಯುರೋಪಿಯನ್ ದೇಶಗಳಿಗೆ ಮೆಣಸಿನಕಾಳು ಹಾಗೂ ಇನ್ನಿತರ ವಸ್ತುಗಳನ್ನು ಮಿರ್ಜಾನ್ ಬಂದರಿನಿಂದ ರಫ್ತು ಮಾಡಲಾಗುತ್ತಿತ್ತು. ಈ ಕೋಟೆಯ ಒಂದು ಸುತ್ತುವರಿದು ಬರೋಣ ಬನ್ನಿ. ಈ ಹಾಡೊಂದನ್ನು ಕೇಳುತ್ತಾ ಸುತ್ತುವರಿಯೋಣ ಬನ್ನಿ.
ಈ ಹಾಡ ಕೇಳೋ ಗಣೇಶ, ಇದು ತಾನಾಗಿ ಹೊರಬಂದ ಭಕ್ತಿ ಸಂಗೀತ. ಈ ಹಾಡ ಕೇಳೋ ಗಣೇಶ, ನಾರಿಯದೆ ಅಂತರಂಗವು, ನಾರಿಯದೆ ಅಂತರಂಗವು, ಆಲಾಪಿಸಿತಂ ಸಂಗೀತ ಸುಧಾರಸ. ಈ ಹಾಡ ಕೇಳೋ ಗಣೇಶ, ಇದು ತಾನಾಗಿ ಹೊರಬಂದ ಭಕ್ತಿ ಸಂಗೀತ. ಈ ಹಾಡ ಕೇಳೋ ಗಣೇಶ, ಆನೆ ಮುಖದಿ ರಾರಾಜಿಸಿರುವೆನಿ, ಎಲ್ಲ ವಿಘ್ನ ಭಯವನ್ನು ಕಳೆವೆನಿ. ಆನೆ ಮುಖದಿ ರಾರಾಜಿಸಿರುವೆನಿ, ಎಲ್ಲ ವಿಘ್ನ ಭಯವನ್ನು ಕಳೆವೆನಿ. ಪ್ರಾಣ ಪಂಚತವ ಪ್ರಣವವರೆಯನು ಪರವಶದಿಂದೇ ಹಾಡುತ್ತಲಿರುವ.
ಸೆಕ್ಯೂರಿಟಿ ಅಲ್ಲ, ತಪ್ಪಿಸ್ಕೊಳ್ಳೋದ.
ಯುದ್ಧ ಮಾಡುವಾಗ.
ಹ್ಞೂ, ಅಲ್ಲ, ಇದು ಕೆಳಗಿಂದ ಮತ್ತು ದಾರಿ ಇದ್ದು ಅದಕ್ಕೆ ಎಲ್ಲ ಇದ್ದು ಅಲ್ಲಿ.
ಇರ್ಬೋದು. ಇದು ಒಂದು
ಇದೆ, ಇಲ್ಲೇ ಕೆಳಗಿದ್ದ,
ಬಾವಿ ನೋಡ.
ಇದೆ, ಇಲ್ಲೇ ಕೆಳಗಿದ್ದಿದೆ.
ಈ ಕಲ್ ಕಟ್ಟಿದ್ರೆ ಅದ್ ಮಾಡಿ.
ಹಾಂ, ಇಲ್ಲಿ ಕೆಳಗೆ ದಾರಿ ಇದ್ದಿದೆ ಇಲ್ಲಿ.
ಗಣೇಶ, ವಿದ್ಯೆಯ ನೀಡುವನೆ ವಿನಾಯಕನೇ, ವಿಶ್ವವ ಕಾಯುವನೆ ವಿಧಾಯಕನೇ. ತಾಳಮೇಳವು ಇಲ್ಲದೆ ಭಕ್ತಿಯು, ತಾಳಮೇಳವು ಇಲ್ಲದೆ ಭಕ್ತಿಯು, ಗದ್ಗದ ಕಂಠದೆ ಗಾಯನ ಮಾಡುವ. ಈ ಹಾಡ ಕೇಳೋ ಗಣೇಶ, ಇದು ತಾನಾಗಿ ಹೊರಬಂದ ಭಕ್ತಿ ಸಂಗೀತ. ಈ ಹಾಡ ಕೇಳೋ ಗಣೇಶ, ಮೂಲಾಧಾರ ಕ್ಷೇತ್ರದಿ ನೆಲೆಸಿ, ಮಲಿನವಿಲ್ಲದ ಮನಸ್ಸನು ಹರಸಿ. ಮೂಲಾಧಾರ ಕ್ಷೇತ್ರದಿ ನೆಲೆಸಿ, ಮಲಿನವಿಲ್ಲದ ಮನಸ್ಸನು ಹರಸಿ, ಆಲೈಸು ದೇವಾ ದೀನನ ಗಾನ, ಆಲೈಸು ದೇವಾ ದೀನನ ಗಾನ. ನಿನ ನಾಮ ಬ್ರಹ್ಮಾನಂದದ ಪಾನ. ಈ ಹಾಡ ಕೇಳೋ ಗಣೇಶ, ಇದು ತಾನಾಗಿ ಹೊರ ಬಂದ ಭಕ್ತಿ ಸಂಗೀತ. ಈ ಹಾಡ ಕೇಳೋ ಗಣೇಶ.
ಈ ಪ್ರವಾಸಿ ತಾಣ ತಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.